ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ನಾನು ದೋಸೆ ಮಾಡಿದ್ದೆ. ಸೊ ದೋಸೆ ಮಾಡಿದಾಗ ದೋಸೆ ಹಿಟ್ಟು ಮಿಕ್ಕಿರುತ್ತೆ ಆ್ಯಂಡ್ ದೋಸೆ ತಿಂದು ಬೇಜಾರಾಗಿರುತ್ತೆ. ಡಿಫ್ರೆಂಟಾಗಿ ಏನು ಮಾಡೋದು ಅಂತ ಇವತ್ತಿನ ನಾನು ವಿಡಿಯೋದಲ್ಲಿ ತೋರಿಸ್ತೀನಿ. ತುಂಬಾ ಒಳ್ಳೆಯದು. ಇದನ್ನು ಮಕ್ಳಿಗೆ ಮಾಡಿಕೊಟ್ರು ಅಷ್ಟೇ ತುಂಬಾ ಇಷ್ಟಪಟ್ಟು ತಿಂತಾರೆ. ತುಂಬಾ ಸಿಂಪಲ್, ಇದರಲ್ಲಿ ಒಂದು ಒಳ್ಳೆ ನ್ಯೂಟ್ರಿಷನ್ಸ್ ಎಲ್ಲ ಇದೆ. ಸೊ ತುಂಬ ಅಂದರೆ ತುಂಬಾ ಸಿಂಪಲ್ ಮಾಡೋದು ಅಂತ ಹೇಳ್ತೀನಿ. ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಓಕೆನಾ ಗೈಸ್? ವಿಡಿಯೋ ನೋಡೋಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಫ್ರೆಂಡ್ಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಅದರಿಂದ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನೀವೇ ಫಸ್ಟ್ ನೋಡ್ಬೋದು. ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದನ್ನು ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲೀಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಆ್ಯಂಡ್ ಈ ರೆಸಿಪಿ ನಿಮಗೆ ಮೊದಲೇ ಗೊತ್ತಿತ್ತಾ, ನೀವೇನಾದರೂ ಟ್ರೈ ಮಾಡಿದ್ದೀರಾ ಅನ್ನೋದನ್ನ ಕೂಡ ನೀವು ಶೇರ್ ಮಾಡ್ಕೊಳ್ಳಿ, ಓಕೆನಾ? ಇದೊಂಥರ ಡಿಫ್ರೆಂಟ್ ರೆಸಿಪಿ ಅಂತಲೇ ಹೇಳ್ಬೋದು. ಇದನ್ನು ನೀವು ಸಂಜೆ ಸ್ನ್ಯಾಕ್ಸಿಗೂ ಮಾಡ್ಬೋದು, ಬೆಳಗ್ಗೆ ಟಿಫನ್ಗೂ ಮಾಡ್ಬೋದು. ಮಕ್ಕಳಿರೋ ಮನೇಲಂತೂ ಮಾಡಿಕೊಟ್ರೆ ಮಕ್ಳಿಗೆ ತುಂಬಾ ಪ್ರೋಟೀನ್ಸು, ಪೊಟ್ಯಾಷಿಯಮ್ಸು, ವಿಟಮಿನ್ಸ್ ತುಂಬ ಅಂದರೆ ತುಂಬಾ ಸಿಗತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಇದು ತುಂಬಾ ಸಿಂಪಲ್ ಮಾಡುವಂಥದ್ದು. ನಾವು ಹೇಗೂ ದೋಸೆ ಹಿಟ್ಟನ್ನು ಉಳಿಸ್ಕೊಂಡಿರ್ತೀವಿ. ಹಿಟ್ಟು ಉಳಿಸ್ಕೊಂಡಾಗ ಎಸೆಯೋ ಬದಲು ಈ ರೀತಿ ಸಿಂಪಲ್ಲಾಗಿ ಸಖತ್ ಟೇಸ್ಟಿಯಾಗಿ ದೋಸೆ ಮಾಡ್ಬೋದು, ಓಕೆನಾ? ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈಗ ಆಲ್ರೆಡಿ ನಾನು ಇದನ್ನು ಮಾಡಿದ್ದೀನಿ, ನಮ್ಮ ಪಾಪುಗೆ ಕೊಟ್ಟಿದ್ದೀನಿ. ಅವಳು ರಿವ್ಯೂ ಹೇಳ್ತಾಳೆ, ಆಮೇಲೆ ನಿಮಗೆ ಇದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಬನ್ನಿ, ಅವಳ ಮಾತು ಕೇಳೋಣ ಈಗ.
ಏನು ಮಾಡ್ತಿದ್ಯಾ? ತಿಂತಿದ್ಯಾ? ಎಣ್ಣೆ ಹಚ್ಚಿದ್ದೀನಿ ನಮ್ಮ ಪಾಪುಗೆ ತಲೆ ಸ್ನಾನ ಮಾಡ್ಸೋಕ್ಕೆ. ಹೆಂಗಿದೆ ಮನೆ ಅದು? ಹೆಂಗೈತಪ್ಪ? ಸೂಪರಾ? ಇಷ್ಟ ಆಯ್ತಾ? ತಿನ್ನು. ಇಷ್ಟ ಆಯ್ತಾ? ನಾನು ತಿನ್ನನಾ? ಹ್ಞೂ ನೋಡಿ, ನಾನು ತಿಂದು ಟೇಸ್ಟ್ ನೋಡ್ತೀನಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿದೆ ರೆಸಿಪಿ, ಸೂಪರಾಗಿದೆ, ಟ್ರೈ ಮಾಡಿ. ಇದಕ್ಕೆ ಯಾವುದೇ ಥರ ಏನೂ ಬೇಕಾಗಲ್ಲ. ಸೂಪರಾ? ಚೆನ್ನಾಯ್ತಾ? ಹ್ಞೂ ತಿನ್ನು. ನೀವು ಟ್ರೈ ಮಾಡಿ ನನಗೆ ಕಮೆಂಟ್ ಮೂಲಕ ತಿಳಿಸಿ ಗಾಯ್ಸ್ ಹೇಗಿದೆ ಅಂತ, ಓಕೆನಾ? ನೀವು ಇದಕ್ಕೆ ಪಲ್ಯ ಕೂಡ ಕಾಂಬಿನೇಷನ್ ಮಾಡ್ಕೋಬೋದು, ಸಾಗು, ಕುರ್ಮ. ಹಾಂ, ಹ್ಞೂ ಮಕ್ಕಳಿಗೂ ಈ ಥರ ಮಾಡ್ಕೊಡ್ಬೋದು ನೀವು.
ಫ್ರೆಂಡ್ಸ್, ಏನಂದರೆ ಬೆಳಗ್ಗೆ ತಿಂಡಿ ದೋಸೆ ನೆನೆ ಹಾಕಿದೆ, ಎಲ್ಲರೂ ತಿಂದ್ಬಿಟ್ಟು ಇಷ್ಟೇ ಹಿಟ್ಟು ಮಿಕ್ಕಿತ್ತು. ನಾನು ಏನಾದರೂ ತಿನ್ನಬೇಕು ಅಂತ ನನಗೂ ಡಿಫ್ರೆಂಟಾಗಿ ಅನಿಸ್ತಾಯಿತ್ತು. ತುಂಬ ದಿವಸನೇ ಆಗಿತ್ತು ಯಾವುದೇ ಥರ ಸ್ವೀಟ್ ಏನೂ ತಿಂದೆ ಅಲ್ವಾ. ಸೊ ಹಾಗಾಗಿ ಇದರಲ್ಲೊಂದು ಸ್ವೀಟ್ ರೆಸಿಪಿ ಮಾಡೋಣ ಅಂದ್ಕೊಂಡು ಎಷ್ಟು ಬೇಕಾಗುತ್ತೆ ನಮ್ಮ ಪಾಪಗೂ ನನಗೂ ಒಂದೆರಡು ದೋಸೆ ಹಿಟ್ಟು ಚಮಚನ ಹಾಕ್ತಿದ್ದೀನಿ. ನೀವು ಬೇಕಿದ್ದರೆ ಇದರಲ್ಲಿ ಅಷ್ಟು ಮಾಡಿಟ್ಕೋಬೋದು, ಓಕೆನಾ ಗಾಯ್ಸ್? ಇದಕ್ಕೆ ನಾನು ಮಿಕ್ಸ್ ಮಾಡೋಕ್ಕಿಲ್ಲ ಏನು ಮಾಡಿದ್ದೀನಿ ಅಂದರೆ ಬನಾನ ತೊಗೊಂಡಿದ್ದೀನಿ. ನೀವು ಯಾವ ಬನಾನಾನಾದರೂ ತೊಗೋಬೋದು, ಇದೇ ಬಾಳೆಹಣ್ಣು ತೊಗೋಬೇಕು ಅಂತ ಏನಿಲ್ಲ, ಚಿಕ್ಕದಾದರೂ ತೊಗೋಬೋದು, ಓಕೆನಾ? ಇದು ತುಂಬಾ ಒಳ್ಳೆಯದು.
ನನಗೂ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಾಯಿತ್ತು. ಸೊ ಈಗ ನಾನೇನು ಮಾಡಿದೆ ಅಂದರೆ ಬಾಳೆಹಣ್ಣು ತೊಗೊಂಬಿಟ್ಟು ಈ ಥರ ತುರಿಯೋದು ತೊಗೊಂಡು ತುರಿತಿದ್ದೀನಿ. ನಿಮಗೆ ನಮಗಿದೆಲ್ಲ ಟೈಮ್ ಇಲ್ಲ ಅಂದರೆ ಮಿಕ್ಸಿಯಲ್ಲಿ ಕೂಡ ನೀವು ಹಾಕಿ ರುಬ್ಕೋಬೋದು. ಇಲ್ಲಾಂದರೆ ನೀವು ದೋಸೆ ಹಿಟ್ಟು ರುಬ್ಬೇಕಾರೆ ಅಕ್ಕಿ ರುಬ್ತಿರ್ತೀರಲ್ಲ, ಆ ಟೈಮಲ್ಲಿ ಕೂಡ ನೀವು ಬಾಳೆಹಣ್ಣನ್ನ ಮಿಕ್ಸ್ ಮಾಡಿ ಅಕ್ಕಿ ಜೊತೆ ರುಬ್ಬಿಟ್ಟು ನಿಮ್ಗೆ ಎಷ್ಟು ಬೇಕು ಅಷ್ಟು ಮಾಡ್ಕೊಂಡು ದೋಸೆ ಹಿಟ್ಟು ಮಾಡ್ಕೋಬೋದು. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ ನಿಜವಾಗ್ಲೂ. ನೀವು ಟ್ರೈ ಮಾಡಿ ನನಗೆ ಫೀಡ್ಬ್ಯಾಕ್ ತಿಳಿಸಿ, ಓಕೆನಾ? ಈ ರೀತಿ ನಾನು ಸಣ್ಣಕ್ಕೆ ಇದು ಮಾಡಿಕೊಂಡೆ. ಮಿಕ್ಸಿ ಹಾಕ್ಕೊಂಡ್ರೆ ಅದನ್ನೆಲ್ಲ ಯಾರು ಮತ್ತೆ ತೊಳೀತಾರೆ, ತೊಗೊಂಬರ್ಬೇಕು. ಸ್ವಲ್ಪ ಬೇರೆ ಕಡೆ ಇರೋದ್ರಿಂದ ಮಿಕ್ಸಿ ಅಂದರೆ ಹಾಲಲ್ಲಿರೋದ್ರಿಂದ ಎತ್ಕೊಂಬರ್ಬೇಕು, ಮಿಕ್ಸಿ ಹಾಕಬೇಕು, ಮತ್ತೆ ತೊಳಿಬೇಕು, ಅದೆಲ್ಲ ರಾಮಾಯಣ ಅಂದ್ಕೊಂಡು ಈ ಥರ ತುರಿದ್ಬಿಟ್ಟೆ, ಬೇಗ ಆಗುತ್ತೆ ಅಂತ. ಆ್ಯಂಡ್ ಕೈಯಲ್ಲಿ ಚೆನ್ನಾಗಿ ಕಿವುಚಿದ್ದೀನಿ ನಾನು, ಓಕೆನಾ? ಕೈ ನೀಟಾಗಿ ವಾಶ್ ಮಾಡ್ಕೊಂಡು ಎರಡು ಸೇರಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. I hope friends ನಿಮಗೆ ಈ ರೆಸಿಪಿ ಇಷ್ಟ ಆಗುತ್ತೆ ಅಂತೀನಿ. ಲಾಸ್ಟ್ವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಓಕೆನಾ? ಬನ್ನಿ, ಇವಾಗ ದೋಸೆ ಹಿಟ್ಟು ರೆಡಿಯಾಗಿದೆ. ಬನಾನಾ ದೋಸೆ ಹಿಟ್ಟು, ಓಕೆನಾ? ಇದ್ರ ಹೆಸರು ಬಾಳೆಹಣ್ಣಿನ ದೋಸೆ. <laughs> ಎಸ್, ನಾನೇ ಇಟ್ಟಿರೋದು ಹೆಸರು ಫ್ರೆಂಡ್ಸ್. ನೆಕ್ಸ್ಟ್ ಇಲ್ಲೊಂದು ಹಂಚು ತೊಗೊಂಡಿದ್ದೀನಿ. ಹಂಚಿಗೆ ಒಂದು ಸ್ವಲ್ಪ ಫಸ್ಟ್ ಏನು ಮಾಡ್ತೀನಿ ಅಂದರೆ ಎಣ್ಣೆ ಹಾಕ್ತೀನಿ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಫ್ರೆಂಡ್ಸ್, ನೀವು ಸಡನ್ನಾಗಿ ದೋಸೆ ಹಿಟ್ಟು ಬಿಡಬೇಡಿ, ಏಕೆಂದರೆ ಇದರಲ್ಲಿ ಆಲ್ರೆಡಿ ಎಣ್ಣೆ ಇರೋದ್ರಿಂದ ನೀಟಾಗಿ ಬರಲ್ಲ ಹಂಚಲ್ಲಿ. ಒಂದು ಸ್ವಲ್ಪ ನೀರು ತೊಗೊಂಬಂದು ಹಂಚಿನ ಮೇಲೆ ಸಿಡಿಬೇಕು. ಬನ್ನಿ, ಈಗ ನಾನು ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ಈ ಬೌಲಲ್ಲಿ ನೀರಿದೆ, ಈ ರೀತಿ ನೀರು ತೊಗೊಂಡು ಹಿಂಗೆ ಚಿಮುಕಿಸ್ಬೇಕು. ಆಗ ಎಣ್ಣೆ ಅಂಶ ಎಲ್ಲ ಬಿಟ್ಟು ನಮಗೆ ನೀಟಾಗಿ ರೌಂಡಿಗೆ ಹಾಕೋಕ್ಕೆ ಹೆಲ್ಪ್ ಆಗುತ್ತೆ. ಬನ್ನಿ, ಈಗ ದೋಸೆ ಹಿಟ್ಟು ಹಾಕಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಈ ರೀತಿ ದೋಸೆ ಹಿಟ್ಟು ಹಾಕಿ ಇದನ್ನು ಚೆನ್ನಾಗಿ ಕೈಯಲ್ಲೇ ಮಾಡ್ಬೋದು ನೀವು, ಚಮಚದಲ್ಲೂ ಮಾಡ್ಬೋದು, ಸಾರಿನ ಚಮಚದಲ್ಲೂ, ಬಟ್ ನಾನು ಕೈಯಲ್ಲೇ ಮಾಡ್ತಾಯಿದ್ದೀನಿ ನೋಡಿ. ಈ ರೀತಿ ಕೈಯಲ್ಲೇ ನೀವು ಅಗಲ ಮಾಡ್ಬೋದು. ಆಗಿನ ಕಾಲದಲ್ಲಿ ಬಳಿಯ ರೊಟ್ಟಿ ಮಾಡ್ತಿದ್ರಲ್ವ ಕೈ ಹಂಚಿನ ಮೇಲೆ, ಸೊ ಅದೇ ಥರ ಅದು ನಂಗೆ ತುಂಬ ಇಷ್ಟ. ಈ ರೀತಿ ಕೈಯಲ್ಲೇ ಮಾಡ್ಕೋಬೋದು. ಆ್ಯಂಡ್ ನೆನಪಿರಲಿ ಫ್ರೆಂಡ್ಸ್, ಹೈ ಫ್ಲೇಮಲ್ಲಂತೂ ಇಡೋಕ್ಕೆ ಹೋಗ್ಬೇಡಿ, ಬೇಗ ಸೀದ್ಬಿಡುತ್ತೆ. ಹಣ್ಣು ಹಾಕಿದ್ದೀವಲ್ವ, ಸೊ ಹಾಗಾಗಿ ನಾನು ಈ ಥರ ಹಲಸಿನ ಹಣ್ಣಲ್ಲೂ ಮಾಡ್ಕೊಂಡು ತಿಂದಿದ್ದೀನಿ, ಬಾಳೆಹಣ್ಣಲ್ಲೂ ಮಾಡ್ಕೊಂಡು ತಿಂದಿದ್ದೀನಿ. ನಿಮ್ಮ ಮನೇಲಿ ಹಲಸಿನ ಹಣ್ಣಿದ್ರೆ ನೀವು ಅದನ್ನು ಕೂಡ ಮಾಡ್ಬೋದು, ಈ ಥರ ಚೆನ್ನಾಗಿರುತ್ತೆ. ಫ್ರೆಂಡ್ಸ್ ನೋಡಿ, ಇಲ್ಲಿ ಈಗ ಚೆನ್ನಾಗಿ ಬೆಂದಿದೆ. ಈಗ ಇದನ್ನು ತಿರುವಾಕೋಣ ಬನ್ನಿ. ನೋಡಿ ಯಾವ ರೀತಿ ಆಗಿದೆ, ತುಂಬ ಚೆನ್ನಾಗಾಗಿದೆ, ತುಂಬ ಟೇಸ್ಟ್ ಅಂದರೆ ಟೇಸ್ಟಿಯಾಗಿತ್ತು ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ನೀವೆಲ್ಲ ಇದನ್ನು ಒಂದ್ಸಲ ಟ್ರೈ ಮಾಡಿ ನನಗೆ ಇದು ಹೇಗಿತ್ತು ಅಂತ ನೀವು ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸ್ಬೋದು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನೋ ಅದನ್ನು ಕೂಡ ಕಮೆಂಟಲ್ಲಿ ಬರೀರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ thank you so much. ಬರಲಾ, ಬಾಯ್.